ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಸಾಕಷ್ಟು ಜನಗಳು ಈ ವಿಚಾರವಾಗಿ ಕೇಳ್ತಾರೆ. ಏನು ಅಂತಂದರೆ, ಮನೆಯಲ್ಲಿ ಒಬ್ಬರಲ್ಲ ಒಬ್ಬರು ಕಾಯಿಲೆ ಮಲಗ್ತೀವಿ, ಒಬ್ಬರಲ್ಲ ಒಬ್ಬರಿಗೆ ಸಮಸ್ಯೆ ಆಗ್ತಾ ಇರುತ್ತೆ, ಸಂಪಾದನೆ ಮಾಡೋದೆಲ್ಲವೂ ಕೂಡ ಬರೀ ಇದೇ ಪ್ರಕಾರವಾಗಿ ಹಾಳಾಗ್ತಾ ಇದೆ, ಯಾವ ರೀತಿ ಮಾಡೋಕ್ಕೆ ಹೋದರೂ ಕೂಡ ನಮಗೆ ಸಮಸ್ಯೆ ಬಗೆಹರಿತಾ ಇಲ್ಲ, ಏನಾದರೂ ಒಂದು ಕಾಯಿಲೆ, ಇಲ್ಲ ಯಾರಾದರೂ ಒಬ್ಬರು ಬಿದ್ದು ಬರ್ತೀವಿ, ಇಲ್ಲ ಇನ್ನೇನಾದರೂ ಒಂದು ರೋಗ ರುಜಿನ, ಈ ರೀತಿ ನರಳಾಟ ಮನೆಯಲ್ಲಿ ಏನು ಮಾಡಬೇಕು? ಬಹಳ ವಿಶೇಷವಾದ ಸಲಹೆ ಏನಪ್ಪ ಅಂತಂದರೆ, ಯಾವಾಗಲೂ ಹೇಳಿದ್ದೀನಿ ನಾನು, ಬಿಳಿ ಸಾಸಿವೆ ನೀರನ್ನು ಮನೆ ಬಾಗಿಲಲ್ಲಿ ಹಾಕ್ತಾ ಬನ್ನಿ, ಮನೆಯಲ್ಲಿರುವಂತಹ ನೆಗೆಟಿವ್ಸ್ ದೂರ ಆಗುತ್ತೆ. ಹಾಗೆ ಉತ್ತರದ ಗೋಡೆಗೆ ನಿಮ್ಮ ಮನೆಯ ಹಾಲ್ ಇರುತ್ತೆ, ಆ ಹಾಲಲ್ಲಿ ಉತ್ತರದ ಗೋಡೆಗೆ ಯಾವುದಾದ್ರೂ ಒಂದು ಫೋಟೋ, ನಿಮ್ಮ ಮನೆ ದೇವರ ಫೋಟೋನೋ, ಲಕ್ಷ್ಮೀ ಫೋಟೋನೋ, ಅಥವಾ dattatreya ರ ಫೋಟೋನೋ, ಯಾವುದೋ ಗುರುಗಳ ಫೋಟೋ, ಯಾವುದೇ ಆಗಲಿ, ಒಂದು ಸಣ್ಣದಾದ ಗುರುಗಳ ಫೋಟೋ ಅಂಟಿಸಿ, ಫೋಟೋ ಹಾಕಿ ಅದರ ಕೆಳಗಡೆ ಎರಡು ಸ್ವಸ್ತಿಕ, ಒಂದು ಬೆಳ್ಳಿಯ ಬಣ್ಣದ್ದಾಗಿರಬೇಕು, ಅಂದರೆ ಬಿಳಿ ಬಣ್ಣದ ಸ್ವಸ್ತಿಕದ ಸ್ಟಿಕ್ಕರ್ ಆಗಿರಬೇಕು, ಇನ್ನೊಂದು ನೀಲಿ ಬಣ್ಣದ ಸ್ಟಿಕ್ಕರ್. ನೀಲಿ ಬಣ್ಣದ ಸ್ಟಿಕ್ಕರ್ ಸಿಕ್ಕಲಿಲ್ಲ ಅಂದರೆ ನೀವೇ ಅದಕ್ಕೆ ನೀಲಿಯಾದ ಬಣ್ಣವನ್ನು ಹಚ್ಚಿ ಆ ಎರಡು ಸ್ಟಿಕ್ಕರ್ಗಳನ್ನು ಈ ಫೋಟೋ ಕೆಳಗಡೆ ಅಂಟಿಸ್ಬಿಡಿ. ಏನಿದ್ರಿಂದ ಏನು ಮಹಾ ಸ್ಟಿಕ್ಕರ್ ಅಂಟಿಸ್ಬಿಟ್ರೆ ಬದಲಾವಣೆ ಆಗುತ್ತಾ? ಸ್ವಸ್ತಿಕ ಅನ್ನೋದರ ಮಹಿಮೆಯನ್ನು ನಾನು ಇನ್ನೊಂದು ಸಂಚಿಕೆಯಲ್ಲಿ ತಿಳಿಸ್ತೀನಿ. ಈ ಸ್ವಸ್ತಿಕ ಅನ್ನೋದು ಬೆಳ್ಳಿಯ ಸಂಕೇತ, ಚಂದ್ರನಾಗಿರ್ತಾನೆ. ಚಂದ್ರ ಅಂತಂದರೆ ಮನೋಕಾರಕನಾಗಿರ್ತಕ್ಕಂಥವನು. ನಮ್ಮ ರೋಗ ಎಲ್ಲಿಂದ ಬರುತ್ತೆ ಅಂದರೆ ಮನಸ್ಸಿನಿಂದ ಬರುತ್ತೆ. ನಮ್ಮ ಮನಸ್ಸಿನಲ್ಲಿ ನಾವು ಅಯ್ಯೋ ನನಗೇನೋ ಆಗಿದೆ, ಅಯ್ಯೋ ನನಗೇನೋ ಆಗಿದೆ, ಅಯ್ಯೋ ನನಗೇನೋ ಆಗಿದೆ ಆಗ್ತಾ ಇರುತ್ತೆ. ಯದ್ಭಾವಂ ತದ್ಭವತಿ ಅಂತಾರೆ. ಹಾಗೆ ಆ ಚಂದ್ರ ಸ್ವಸ್ತಿಕದ ರೂಪದಲ್ಲಿ ನಮ್ಮ ಮನೆಯಲ್ಲಿದ್ದಾಗ ಆ ಸ್ವಸ್ತಿ ಹೇಳ್ತಾ ಇರೋದೇ ಅದು ಸ್ವಸ್ತಿ, ಎಲ್ಲವೂ ಒಳ್ಳೆಯದಾಗುವಂಥದ್ದು. ಹಾಗೆ ನೀಲಿ ಬಣ್ಣ ವಾಯುವಿನ ಬಣ್ಣವಾಗಿರುತ್ತೆ. ಆ ವಾಯು ಮತ್ತು ಚಂದ್ರ ಇಬ್ಬರು ಸೇರಿ ನಮ್ಮ ದೇಹದಲ್ಲಿ ಅಡಗಿರತಕ್ಕಂತಹ ಕೆಟ್ಟದಾದ ಒಂದು ಎನರ್ಜಿಯನ್ನು, ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡ್ತಾ ಬರುತ್ತೆ. ಇದೆಲ್ಲ ನಾನು ನಂಬೋದಾ ಅಂತ ಅಂದ್ಕೊಳ್ಬಹುದು, ಇದೆಲ್ಲ ಮೂಢನಂಬಿಕೆನಾ ಅಂತ ಅನ್ಕೋಬಹುದು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇರೋ ಅಂಥದ್ದೇ ಇಂತಹ ಒಂದು ಸಣ್ಣ ಸಣ್ಣ ಪರಿಹಾರಗಳು. ಇದಕ್ಕೂ ಮೀರಿ ನಿಮ್ಗಾಗಲಿಲ್ಲ ಅಂತಂದರೆ ದತ್ತನ ಪೀಠ ಇದೆ, ದತ್ತನಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಎಲ್ಲ ರೋಗಕ್ಕೂ ಒಂದೇ ಔಷಧ ದತ್ತನ ಅಂಗಾರ ಅಂತ ದತ್ತ ಹೋಮದಲ್ಲಿ ಭಾಗವಹಿಸಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಭಸ್ಮದ ಪ್ರಸಾದವನ್ನು ತಗೊಳ್ಳಿ. ಆ ಭಸ್ಮದ ಪ್ರಸಾದವನ್ನು ನಿತ್ಯ ಆಹಾರಕ್ಕೆ ಹಾಕ್ಕೊಳ್ತಾ ಬನ್ನಿ. ಮನೆಯಲ್ಲಿ ಯಾವುದೇ ವಿಧವಾದ ಸಮಸ್ಯೆಗಳಿದ್ರೂ ಕೂಡ, ರೋಗ ರುಜಿನಗಳಿದ್ರೂ ಕೂಡ ದೂರವಾಗುತ್ತೆ. ನಾನು ಗುರುಚರಿತ್ರೆಯಲ್ಲಿ ನಡೆದಿರುವಂತಹ ಮಹಿಮೆ ಪ್ರತಿನಿತ್ಯ ಅಂತಹ 1000 ಮಹಿಮೆಗಳಲ್ಲಿ ನಡೀತಾ ಬರ್ತಾ ಇದೆ. ಆರೋಗ್ಯವೇ ಇಲ್ಲ ಅನ್ನೋರಿಗೆ ಡಾಕ್ಟರ್ ಕೂಡ ಕೈ ಬಿಟ್ಟಿರೋ ಅಂಥವ್ರನ್ನ ಸದ್ಗುರು dattatreya ರು ಕಾಪಾಡಿರುವಂತಹ ಎಷ್ಟೋ ನಿದರ್ಶನಗಳಿದೆ. ನೀವಿಲ್ಲಿ ಬಂದು ಅವರನ್ನೇ ಕೇಳಿ ಮಾತಾಡಬಹುದು. ಆರೋಗ್ಯವನ್ನು ಪಡ್ಕೊಂಡಿರೋಂಥವ್ರನ್ನ ದತ್ತನ ಅನುಗ್ರಹದಿಂದ ಸಾವಿನ ದವಡೆಯಿಂದ ಪಾರಾಗಿರುವಂಥವ್ರನ್ನ ಕೂಡ ನೀವು ಇಲ್ಲಿ ವಿಚಾರ ಮಾಡಬಹುದು. ಅಂತಹ ಒಂದು ಮಹತ್ತರವಾದ ವಿಚಾರವನ್ನು ನಿಮಗೆ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.